ಅವರ ಬಗ್ಗೆ ಮಾತನಾಡಿ ನುಡಿದಂತೆ ನಡೀತಕ್ಕಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಅಭಿಮಾನಿಗಳು. ಇನ್ನು ಕೆಲವರು ಏನು ಮಾಡ್ತಾರೆ, ವರ್ಷಕ್ಕೊಂದು ಸಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಬಂದಾಗ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಬಂದಿರತಕ್ಕಂಥ ಸಂದರ್ಭದಲ್ಲಿ ತೋರಿಕೆಗೆ ಮಾತ್ರ ಅಂಬೇಡ್ಕರ್ ಜಯಂತಿ ಮಾಡಿ ಡಿಜೆ ಹಚ್ಚಿ ಕುಡಿದು ಕುಪ್ಪಳಿಸ್ತಕ್ಕಂಥವ್ರು ನಿಜವಾದ ಅಭಿಮಾನಿಗಳು ಅಲ್ಲ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಯಾಕೆ ಅಂತ ಕೇಳಿದ್ರೆ, ಯಾರೋ ಒಬ್ರು ಮಾಡ್ತಾರೆ, ಇಡೀ ಸಮುದಾಯದ ಹೆಸರನ್ನ ಕೆಡಿಸಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರಿಗೋಸ್ಕರವಾಗಿ, ಈ ದೇಶದಗೋಸ್ಕರವಾಗಿ, ದೇಶದಲ್ಲಿ ಇರುವ ಜನರಿಗೋಸ್ಕರವಾಗಿ ಹಲವಾರು ಕಷ್ಟಗಳನ್ನು ಪಡೆದುಕೊಂಡು ಪರದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಯಾವುದೇ ದುಶ್ಚಟಕ್ಕೆ ಅಂಟಿಕೊಳ್ಳದೆ ದುಡ್ಡಿಗೆ ದುಡ್ಡು ಸಂಗ್ರಹ ಮಾಡಿ ಸುಮಾರು 50,000 ಪುಸ್ತಕಗಳನ್ನು ಖರೀದಿ ಮಾಡಿ ಭಾರತ ದೇಶಕ್ಕೆ ತರುವಂತ ಸಂದರ್ಭದಲ್ಲಿ ಹಡಗಿನಲ್ಲಿ ಎಲ್ಲ ಪುಸ್ತಕಗಳ ಕರಗಿ ಹೋದಂತ ಸಂದರ್ಭದಲ್ಲಿ ಸುಮಾರು ದಿವಸಗಳ ಕಾಲ ಕಣ್ಣೀರನ್ನ ಸುರಿಸ್ತಾ ಸುರಿಸ್ತಾ ಹೋಗ್ತಾ ಇದ್ದ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಕಣ್ಣಲ್ಲಿ ಎಣ್ಣೆ ಎಣ್ಣೆ ಹಾಕಿಕೊಂಡು ಸುಮಾರು 50 ದೇಶಗಳು ಸುತ್ತಾಡಿ 50 ದೇಶಗಳ ಸಂವಿಧಾನವನ್ನ ಆಳವಾದ ಅಧ್ಯಯನ ಮಾಡಿ ನಮ್ಮ ಭಾರತ ದೇಶಕ್ಕೆ ಬೃಹತ್ತವಾಗಿರ್ತಕ್ಕಂಥ ಸಂವಿಧಾನವನ್ನ ಬರೆದುಕೊಟ್ರು. ಸಂವಿಧಾನ ಅಂದರೆ ಏನು ಅಂತ ತಿಳಿದುಕೊಳ್ಳದೆ ಇರ್ತಕ್ಕಂಥ ನಮ್ಮವರು ನಾವು ಏನು ಮಾಡ್ತಾ ಇದ್ದೇವೆ, ಎತ್ತ ಹೆಜ್ಜೆ ಹಾಕ್ತಾ ಇದ್ದೇವೆ ಅನ್ನುವುದನ್ನ ನಾವು ಮನವರಿಕೆ ಮಾಡಿಕೊಳ್ಳಬೇಕಾಗಿದೆ. ನಾನು ಇವಾಗ ತಾನೇ ನಾಗಮೂರ್ತಿ ಸರ್ ಅವರ ಹತ್ತಿರ ಮಾತಾಡ್ತಾ ಇದ್ದೆ. ಸರ್, ನಾವು 80ರಿಂದ 76ರಿಂದ 92ರವರೆಗೆ ಇವತ್ತ ಹಿರಿಯರಾಗಿರ್ತಕ್ಕಂಥ ಬಸವಣ್ಣ ಸಿಂಗೆ ಅವರು, ಸಾಗರ್ ಅವರು, ಶಿಂದೆ ಅವರು, ಬಸ್ಮನಿ ಅವರು, ನಾವೆಲ್ಲರೂ ಸೇರಿಕೊಂಡು ಕಟ್ಟಿರ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತ ಸುಮಾರು 150 ಕವಲುಗಳಾಗಿ ಒಡೆದು ಹೋಗಿವೆ. ಅಂದಾಗ ಛಿದ್ರಗೊಂಡಿರ್ತಕ್ಕಂಥ ಈ ಸಮುದಾಯ ಐಕ್ಯತೆ ಆಗಲಿಕ್ಕೆ ಸಾಧ್ಯ ಇದೇನೆ ಅನ್ನುವುದನ್ನ ಚಿಂತನೆ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ಹಸಿವೆ ನೀರಡಿಕೆಯ
ಅಂಬೇಡ್ಕರ್ ಬರೆದಿದ ನಮ್ಮ ಸಂವಿಧಾನ. ಏ ರಾಮ್ಜಿ ಭೀಮ್ಬಾಯಿಯಲ್ಲಿ ಆಗಿದ ಜನನ. ಏಪ್ರಿಲ್ 14ರಂದು ಅವರ ಜನ್ಮದಿನ. ರಾಮ್ಜಿಗೆ 14 ಮಕ್ಕಳ ಇದ್ರು, 14 ಮಕ್ಕಳ ಇದ್ರು, ಬಾಳ ಬಡತನ. ಅಂಬೇಡ್ಕರ್ ಬರೆದಿದ ನಮ್ಮ ಸಂವಿಧಾನ. ಭಾರತ ಎಂದ ಬಿದ್ದ ಹೋಗತಿತ್ತು, ಬಾಳ ಬಿದ್ದ ಹೋಗತಿತ್ತು, ಉಳಿಸಿದ ನಮ್ಮ ಮಾನ. ಅಂಬೇಡ್ಕರ್ ಬರೆದಿದ ನಮ್ಮ ಸಂವಿಧಾನ.
ಈ ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂದರೆ, ಈ ದೇಶದಲ್ಲಿ ಅಸ್ಪೃಶ್ಯರನ್ನು, ದೀನ ದಲಿತರನ್ನ, ಮನುಷ್ಯರನ್ನ ಕಾಣತಾ ಇರಲಿಲ್ಲ. ಅಂಥವರನ್ನು ಕೂಡ ಅತ್ಯಂತ ನೋವಿಗೆ, ಅವಮಾನಕ್ಕೆ ಒಳಗಾಗ್ತಕ್ಕಂಥ ಕುಟುಂಬದಿಂದ ಹುಟ್ಟಿ ಬಂದಿರತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಯಾವುದಕ್ಕನ್ನು ಲೆಕ್ಕಿಸದೆ ಅದೆಲ್ಲ ಬಂದಿರತಕ್ಕಂಥ ಸವಾಲುಗಳನ್ನು ಎದುರಿಸಿ ನಮ್ಮ ಧೀರ್ಯದಿಂದ ಸಂವಿಧಾನವನ್ನು ಬರೆದು ನಮ್ಮೆಲ್ಲರಿಗೂ ಸಮಾನತೆಯನ್ನು ತಂದು ಕೊಟ್ಟಿರ್ತಕ್ಕಂಥವ್ರು. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಡೀ ದೇಶದ ಋಣಿಯಾಗಿ ಬರ್ತಕ್ಕಂಥದ್ದು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಬಹಳ ವಿಜೃಂಭಣೆಯಿಂದ ಇವತ್ತ ಅಂಬೇಡ್ಕರ್ ಜಯಂತಿಯನ್ನ ಎಲ್ಲ ಕಡೆ ಆಚರಣೆ ಮಾಡುವ ರೀತಿಯಲ್ಲಿ ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಸಮತಾ ಸೈನಿಕ ದಳ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾವೆಲ್ಲರಿಗೂ ಮತ್ತು ವೇದಿಕೆ ಮೇಲೆ ಕೊಡತಕ್ಕಂಥ ಎಲ್ಲರಿಗೂ ವಂದಿಸಿ.
ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಭಾರತ ದೇಶದ ತುಂಬ ಬಹಳ ವಿಜೃಂಭಣೆಯಿಂದ, ಸಂಭ್ರಮದಿಂದ, ಸಡಗರದಿಂದ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಈ ದೇಶಕ್ಕೆ
ಭಾರತ ರತ್ನ ಬೋಧಿಸತ್ವ ಡಾಕ್ಟರ್ BR Ambedkar ಅವರ ಪಾದಗಳಿಗೆ ಶಿರಬಾಗಿ ನಮಿಸುತ್ತಾ, ಬುದ್ಧ, ಬಸವ, ಅಂಬೇಡ್ಕರರು, ರಾಮಸ್ವಾಮಿ ಪೇರಿಯರ್, ಸಾಹು ಮಹಾರಾಜ್,
ಒಂದು ಒಳ್ಳೆಯ ಸಂವಿಧಾನ ವ್ಯಕ್ತಿ ಡಾಕ್ಟರ್ ಬಾಬಾ ಎಲ್ಲ ಜನರು ಕೂಡ ಸಮಾನತೆ, ಅಸ್ಪೃಶ್ಯತೆ, ಎಲ್ಲವನ್ನ ಹೋಗಲಾಡಿಸಿ ಕೂಡ ಸ್ವತಂತ್ರ ಈ ದೇಶದಿಂದ ಪ್ರತಿಯೊಬ್ಬ ಪ್ರಜೆನೂ ಕೂಡ ರಾಷ್ಟ್ರ
ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ,
ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಯಾವುದೇ
ನಾರಾಯಣ ಗುರು ಮುಂತಾದ ಮಹಾನಾಯಕರನ್ನ ನಮ್ಮ ಹೃದಯ ಮನಗಳಲ್ಲಿ ನಮಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ.
ಏಕೈಕ ವ್ಯಕ್ತಿ ಸಮಾನತೆ ಹಕ್ಕು ಡಾಕ್ಟರ್ ಬಾಬಾ ಶುಭಾಶಯಗಳನ್ನು